ಹಾಯ್, ಹಲೋ, ನಮಸ್ತೆ. ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಸದ್ಯ ಜೀ ಕನ್ನಡ ವಾಹಿನಿಯ ಸರಿಗಮಪ ಕಾರ್ಯಕ್ರಮದ ನಿರೂಪಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಹಲವು ವೇದಿಕೆ ಕಾರ್ಯಕ್ರಮಗಳು ಮತ್ತು ಸಿನಿಮಾ ಇವೆಂಟ್ನಲ್ಲಿ ಅನುಶ್ರೀ ನಿರೂಪಣೆ ಮಾಡ್ತಿರ್ತಾರೆ. ಅನುಶ್ರೀ ಅವರ ಮಾತಿಗೆ ಸಪರೇಟ್ ಫ್ಯಾನ್ ಬೇಸ್ ಇದೆ. ಅವರು ಯಾವುದೇ ವೇದಿಕೆಗೆ ಬಂದರೂ ಪ್ರೇಕ್ಷಕರಿಗೆ ಮನರಂಜನೆಯಲ್ಲಿ ಕೊರತೆಯೇ ಇರೋದಿಲ್ಲ ನೋಡಿ. ಜೊತೆಗೆ ಅನುಶ್ರೀ ಅವರ ಮದುವೆ ಬಗ್ಗೆ ಅವರ ಅಭಿಮಾನಿಗಳು ಬಿಟ್ಟು ಬಿಡದೆ ಕೇಳ್ತಾನೆ ಇರ್ತಾರೆ. ಕೊನೆಗೂ ಈ ವರ್ಷ ಗುಡ್ ನ್ಯೂಸ್ ಕೊಡೋಕೆ ಅನುಶ್ರೀ ಸಜ್ಜಾಗಿದ್ದಾರೆ. ಅಂದಹಾಗೆ ಅವರಿಗೆ ಹುಡುಗನನ್ನ ಹುಡುಕೋ ಜವಾಬ್ದಾರಿಯನ್ನ rocking star yash ಅವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ಹೊತ್ತಿದ್ದಾರೆ. ಯಶ್ ತಾಯಿ ಪುಷ್ಪಾ ಅವರ ಹೊಸ ನಿರ್ಮಾಣ ಸಂಸ್ಥೆ PA productions banner ಅಡಿಯಲ್ಲಿ ಮೂಡಿ ಬರ್ತಾ ಇರೋ ಚೊಚ್ಚಲ cinema Kothalavadi teaser launch event ನಡೆದಿದೆ. ಈ ಕಾರ್ಯಕ್ರಮದ ನಿರೂಪಣೆ ಜವಾಬ್ದಾರಿಯನ್ನ anchor Anushree ಹೊತ್ತಿದ್ರು. ಈ ವೇಳೆ ವೇದಿಕೆಯಲ್ಲಿ ಯಶ್ ಅವರ ತಾಯಿ ಪುಷ್ಪ ಅವರೊಟ್ಟಿಗೆ ಮಾತನಾಡ್ತಾ, ಓ, ನನಗೆ ಹುಡುಗನನ್ನ ಹುಡುಕ್ತೀನಿ ಅಂತ ಹೇಳ್ತಿದ್ದೀರಾ ಅಂತ ಅನುಶ್ರೀ ಕೇಳಿದ್ದಾರೆ. ಇದಕ್ಕೆ ಎಲ್ಲರೂ ಹೇಳಿದ್ದಾಗಿದೆ, ಈಗ ನಾನೊಬ್ಳೇ ಬಾಕಿ ಇದ್ದೀನಿ ಅಂದಿದ್ದಾರೆ ಯಶ್ ತಾಯಿ ಪುಷ್ಪ ಅರುಣ್ ಕುಮಾರ್. ಮುಂದುವರೆದು ಟಿವಿ ಮತ್ತು ಯೂಟ್ಯೂಬ್ನಲ್ಲಿ ಎಲ್ಲಿ ನೋಡಿದ್ರೂ ನನ್ನ ಮದುವೆಯದೇ ಸುದ್ದಿ. ಏನೋ ನನ್ನ ಮದುವೆ ಆದರೆ ಮಳೆ ಬೆಳೆ ಎಲ್ಲವೂ ಚೆನ್ನಾಗಾಗುತ್ತೆ ಅನ್ನೋ ಲೆವೆಲ್ಗೆ ಎಲ್ಲರೂ ನನ್ನ ಮದುವೆಗಾಗಿ ಕಾದು ಕುಳಿತಿದ್ದಾರೆ. ಈ ವರ್ಷ ನನ್ನ ಮದುವೆ ಆಗಲಿ ದೇವ್ರೆ, ಮದುವೆನೂ ನೀವೇ ಮಾಡಿಸ್ತೀರಾ? ಹಾಗಾದರೆ ಓಕೆ, ನಾಳೆನೇ ಬರ್ತೀನಿ ಅಂದಿದ್ದಾರೆ anchor Anushree. ಈ ಮಾತಿಗೆ ಅಲ್ಲಮ್ಮ, ಎರಡು ಮದುವೆ ಮಾಡಿಸಿದ್ದೀನಿ, ನಿನ್ನ ಮದುವೆ ಮಾಡಿಸೋದಿಲ್ವಾ ಅಂತ ತಮಾಷೆ ಮಾಡಿದ್ದಾರೆ ಯಶ್ ತಾಯಿ. ಅನುಶ್ರೀ ಅವರಿಗೆ 36 ವರ್ಷ ವಯಸ್ಸು ಕಳೆದಿದೆ. ಕನ್ನಡದಲ್ಲಿ ಬಹು ಬೇಡಿಕೆಯುಳ್ಳ ನಿರೂಪಕಿಯಾಗಿ ಗುರುತಿಸಿಕೊಂಡಿರೋ ಅನುಶ್ರೀ ಅವರ ಮದುವೆ ಬಗ್ಗೆ ಅವರಿಗಿಂತ ಹೆಚ್ಚಾಗಿ ಅವರ ಅಭಿಮಾನಿಗಳಿಗೆ ಚಿಂತೆಯಾಗಿತ್ತು. ಕುಂತ್ರು ನಿಂತರೂ ಅನುಶ್ರೀಗೆ ಮದುವೆ ಬಗ್ಗೆ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾನೆ ಇದ್ರು. ಪದೇ ಪದೇ ಇದನ್ನ ಕೇಳಲಾಗದೆ ಎಷ್ಟೋ ಬಾರಿ ಇನ್ನೇನು ಮದುವೆ ಆಗ್ಬಿಡ್ತೀನಿ ಅಂತ ಹಾಸ್ಯಮಯವಾಗಿ ಅನುಶ್ರೀ ಉತ್ತರಿಸಿದ್ದೂ ಇದೆ. ಇದೀಗ ಇದೇ ಮಾತನ್ನ ಮತ್ತೆ ಅನುಶ್ರೀ ಹೇಳಿದ್ದಾರೆ. ಯಶ್ ತಾಯಿ ಪುಷ್ಪ ಅರುಣ್ ಕುಮಾರ್ ನಿರ್ಮಾಣದ Kothalavadi ಸಿನಿಮಾದ ಟೀಸರ್ ಅದ್ಧೂರಿಯಾಗಿ ರಿಲೀಸ್ ಮಾಡಲಾಗಿದೆ. ಈ ಸಿನಿಮಾದಲ್ಲಿ ನಟ ಪೃಥ್ವಿ ಅಂಬಾರ್ ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದಾರೆ.